ಎಲ್ರಿಗೂ ನಮಸ್ಕಾರ, ಜೈ ಶ್ರೀರಾಮ್. ನಾನು ನಿಮ್ಮ mumthas, ayodhya ಪುಣ್ಯಭೂಮಿಯಿಂದ. ಸೊ ಇವತ್ತು ನನ್ನ ಜೊತೆ ನಾನು ಕರ್ನಾಟಕದಲ್ಲೇ ಅಡ್ಮೈರ್ ಮಾಡುವಂಥ ಒಬ್ಬ ಹಿರಿಯ ಪತ್ರಕರ್ತ, ನಾನು ಅಡ್ಮೈರ್ ಮಾಡುವಂತಹ ನನ್ನ ರೋಲ್ ಮಾಡೆಲ್ ಪತ್ರಕರ್ತರ ಜೊತೆ ನಾನು ನಿಂತಿದ್ದೀನಿ. ಈ ayodhya ಪುಣ್ಯಭೂಮಿಯಲ್ಲಿ ಅವರ ಜೊತೆ ಮಾತಾಡ್ತಾ ಇರುವಂಥದ್ದು ನನ್ನ ಪುಣ್ಯ ಅಂತ ನಾನು ಭಾವಿಸ್ತೀನಿ. ಸೊ ನನ್ನ ಜೊತೆ ಇದ್ದಾರೆ ಸುವರ್ಣ ನ್ಯೂಸ್ ಎಡಿಟರ್, ಹಿರಿಯ ಪತ್ರಕರ್ತರಾದಂತಹ ಅಜಿತ್ ಹನಮಕ್ಕನವರ್. ಅಣ್ಣ ನಮಸ್ತೆ, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಹೇಗಿದ್ದೀರಾ ಅಣ್ಣ? ಹೇಗೆ ಅನ್ನಿಸ್ತಾ ಇದೆ ayodhya? ಎರಡೆರಡು ಸರ್ತಿ ಬಂದಿದ್ದೀರಾ ayodhyaಗೆ, ಆ, ಇಲ್ಲಿನ ಅನುಭವ ಹೇಗಿದೆ ಅಣ್ಣ? ಹೇ ಎಷ್ಟು ಖುಷಿ ಇದೆ?
ಅಂದರೆ ayodhyaಯಲ್ಲಿ ರಾಮ ಮಂದಿರ ನಿರ್ಮಾಣ ಶುರು ಆದಮೇಲೆ ನನಗೆ ಯಾಕೋ ಅವಾಗಿಂದ ಒಂದು ಚಡಪಡಿಕೆ ಇತ್ತು, ಯಾವಾಗ ಹೋಗ್ತೀನೋ ಯಾವಾಗ ನೋಡ್ತೀನೋ ಅಂತ. ಸೊ ಡಿಸೆಂಬರ್ ಲಾಸ್ಟ್ ವೀಕಲ್ಲಿ ಡೇಟ್ ಅನೌನ್ಸ್ ಆದ ನಂತರ ಒಂದು ಸಲ ಬಂದಿದ್ದೆ. ಈಗ ಇನ್ನೇನು ಮೂರು ದಿವಸದಲ್ಲಿ ಲೋಕಾರ್ಪಣೆ, ಇನ್ನೊಂದು ಸಲ ಬರಬೇಕು ಅನ್ನಿಸ್ತು.
ಹಾ ಹಾ
ನಾಲ್ಕೈದು ದಿವಸ ಆಯಿತು ಬಂದು. ayodhya ಯಾವಾಗಲೂ ಅಂದರೆ ಒಂದು ಒಂದು ವಿಚಿತ್ರ ಅಟ್ರಾಕ್ಷನ್ ಇದ್ರ ಬಗ್ಗೆ. ಸುಮ್ಮನೆ ಏನೂ ಗೊತ್ತಿಲ್ಲದೆ ಇರೋರು ಕರ್ಕೊಂಡು ಬಂದರೆ ಈ ಊರಲ್ಲಿ ಏನಿದೆ ಅಂತಾರೆ.
ಹ್ಮ್
ಒಂದಷ್ಟು ಕುಸ್ತೋಗಿರೋ ಕಟ್ಟಡಗಳು, ಹಳೆ ದೇವಸ್ಥಾನ, ಬರೀ ಇಷ್ಟೇ ಅಲ್ವಾ ಇರೋದು ಅಂತ.
ಹ್ಮ್
ಬಟ್ ಇದ್ರ ಬಗ್ಗೆ ಏನನ್ನ ಅಂದರೆ ಪ್ರಭು ಶ್ರೀರಾಮಚಂದ್ರನ ಜನ್ಮಸ್ಥಾನ ಅನ್ನೋದೊಂದು ಅಟ್ರಾಕ್ಷನ್ ಇದೆಯಲ್ಲ, ಆ ಅಟ್ರಾಕ್ಷನ್ ಬಹಳ ದೊಡ್ಡದದು.
ಹಾ
ಶ್ರೀರಾಮಚಂದ್ರ ಅಂದರೆ ಉಳಿದಿದ್ದೆಲ್ಲ ಒಂದು ಕಡೆ, ದೇವರು ಪೂಜೆ ಮಾಡ್ತಾರೆ, ವೈಷ್ಣವನ ಏನು ವಿಷ್ಣುವಿನ ಅವತಾರ ಅದೆಲ್ಲ ಒಂದು ಕಡೆ. ಬಟ್ ಈ ದೇಶದ ಒಂದು ಒಂಥರ ಆತ್ಮದಂತೆ ಶ್ರೀರಾಮಚಂದ್ರ ಇದ್ದಾನೆ. ತುಂಬ ಜನ ಅಂತಾರೆ ಭಾರತೀಯರಿಗೆ ಸೆನ್ಸ್ ಆಫ್ ಹಿಸ್ಟ್ರಿ ಇಲ್ಲ ಅಂತ.
ಹ್ಮ್
ಬಟ್ ಆರೇಳು ಸಾವಿರ ವರ್ಷದ ಹಿಂದೆ ಜನಿಸಿದ್ದ ಒಬ್ಬ ಮನುಷ್ಯನನ್ನು ಈ ದೇಶದ ಮೂಲ ಪುರುಷ, ನಮ್ಮ ಆತ್ಮಸಾಕ್ಷಿ, ಅಂದರೆ ನಮ್ಮ ಮೌಲ್ಯಗಳೆಲ್ಲ, ಉತ್ತಮವಾದ ಮೌಲ್ಯಗಳೆಲ್ಲ ಮನುಷ್ಯನ ರೂಪ ಧರಿಸಿ ಅವನ ರೂಪದಲ್ಲಿ ಬಂದಿತ್ತು ಅಂತ ಅನ್ಕೊಳ್ತೀವಲ್ಲ, ಇದಕ್ಕಿಂತ ದೊಡ್ಡ ಸೆನ್ಸ್ ಆಫ್ ಹಿಸ್ಟ್ರಿ ಇನ್ನೇನಿದೆ?
ಹ್ಮ್ ಹ್ಮ್
ನೀವು ayodhya ತುಂಬ ನೀವು ಓಡಾಡಿರ್ಬೋದು, ಪ್ರತಿ ಗಲ್ಲಿ ಗಲ್ಲಿಲೂ ರಾಮನ್ ನೆನಪಿದಾವೆ ಇಲ್ಲಿ.
ಹೌದು, ಖಂಡಿತ,
ಇಲ್ಲಿ ಸರಿಯೂನಲ್ಲಿ ಬಂದು ರಾಮ ಸ್ನಾನ ಮಾಡ್ತಿದ್ನಂತೆ, ಇನ್ನೆಲ್ಲೋ ಹಲ್ ತಿಕ್ಕದಕ್ಕೆ ರಾಮ ಬರ್ತಿದ್ದ ಅಂತ ಒಂದು ಕುಂಡ ಇದೆ.
ಕರೆಕ್ಟ್, ಹೌದು,
ರಾಮ ಹುಟ್ಟಿದಾಗ ಸೂರ್ಯದೇವ ದರ್ಶನಕ್ಕೆ ಬಂದಾಗಿನ ಏನೋ ಸೂರ್ಯಕುಂಡ ಇದೆ, ದಶರಥ ಮಹಲ್ ಇದೆ, ಕನಕ ಭವನ, ಎಲ್ಲವೂ ಕಡೆನೇ ರಾಮನ್ ನೆನಪು, ರಾಮನ್ ನೆನಪು.
ಹಾ ಹ್ಮ್
ಇಲ್ಲಿಂದ ಹೊರಗೆ ಹೋದರೆ ನಂದಿಗ್ರಾಮ, ರಾಮ ವನವಾಸಕ್ಕೆ ಹೋದಾಗ ಭರತ ಅಲ್ಲಿದ್ಕೊಂಡು ಆಳ್ವಿಕೆ ನಡೆಸಿದಂಥದ್ದು, ರಾಮನ ಇಡೀ ವನವಾಸದ ಪ್ರಮುಖ ಜಾಗಗಳು, ಇವನ್ನೆಲ್ಲ ನೋಡಿದಾಗ ಅಂದರೆ ಸೆನ್ಸ್ ಆಫ್ ಹಿಸ್ಟ್ರಿ ನಮ್ಮಂಗಿಲ್ಲಿರುವಷ್ಟು ಇನ್ಯಾರಿಗಿದೆ ಅಂತ ಅನ್ಸುತ್ತೆ.
ಹ್ಮ್ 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 ಅಣ್ಣ, ನೀವು ಒಬ್ಬ ಹಿರಿಯ ಪತ್ರಕರ್ತರಾಗಿ ಇದಕ್ಕಿಂತ ಮುಂಚೆ ನೀವು ಬೇರೆ ಬೇರೆ ರೀತಿಯಾದಂತಹ ರಿಪೋರ್ಟ್ಗಳನ್ನು ಮಾಡಿರಬಹುದು. ಕ್ರೈಮ್ ರಿಪೋರ್ಟ್ ಮಾಡಿದ್ರಿ, ಇವನ್ ಇಸ್ರೇಲಿಗೆ ಹೋಗಿ ನೀವು ಅಲ್ಲಿಂದ ಗ್ರೌಂಡ್ ರಿಪೋರ್ಟ್ ಅನ್ನು ಮಾಡಿದ್ರಿ. ಅದಕ್ಕೂ ಇಲ್ಲಿ ayodhyaಯಲ್ಲಿ ರಿಪೋರ್ಟ್ ಮಾಡ್ತಾ ಇರೋದಕ್ಕೂ ಏನ್ ಡಿಫ್ರೆನ್ಸ್ ಅಂತ ಅನ್ಸ್ತಾ ಇದೆ ಅಣ್ಣ?
ಡಿಫ್ರೆನ್ಸ್ ಅಂದರೆ ಇಸ್ರೇಲಿಗೆ ಹೋದಾಗ ನಾನು ಜೆರೂಸಲಮ್ಗೆ ಹೋಗಿದ್ದೆ, ಅಲ್ಲಿ ಅಲ್ ಅಕ್ಸಾ ಮಾಸ್ಕಿಗೆ ಹೋಗಿದ್ದೆ. ಅಲ್ಲೂ ಇದೇ ರೀತಿಯಾದಂಥ ಜಗಳ. ಅಲ್ಲಿ ನಮ್ಮ ಮೂಲ ದೇವಸ್ಥಾನ ಇತ್ತು ಅಂತ ಯಹೂದಿಗಳು ಕೇಳ್ತಾರೆ, ಇಲ್ಲ ಪೈಗಂಬರರು ಏನು ಸ್ವರ್ಗಕ್ಕೆ ಹೋಗಿರೋ ಜಾಗ ಅದು ಅಂತ ಮುಸ್ಲಿಮರು ನಂಬ್ತಾರೆ, ಅಲ್ಲೊಂದು ಜಗಳ. ಅದರ ಪಕ್ಕದಲ್ಲಿ ಯೇಸು ಕ್ರಿಸ್ತನನ್ನು ನೆ ಏನೋ ಶಿಲುಬೆಗೇರಿಸಿದ ಜಾಗ ಇದೆ. ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದಾಗ ಅನ್ನಿಸ್ತು, ayodhya ರೀತಿಯದ್ದೇ ಅಲ್ವಾ ಇದು ಜಗಳ ಅಂತ. ಯಾವುದೋ ಒಂದು ಕಾಲದಲ್ಲಿ ಪೊಲಿಟಿಕಲಿ ಯಾರ್ದೋ ಕೈ ಮೇಲಾಗತ್ತೆ, ಯಾರ್ದೋ ಸೈನ್ಯ ದೊಡ್ಡದಾಗತ್ತೆ, ಅವರು ಬಂದು ಇನ್ನೊಬ್ಬರ ಶ್ರದ್ಧಾ ಕೇಂದ್ರಗಳನ್ನು ಒಡೆದು ಅದರ ಮೇಲೆ ತಮ್ಮ ಏನೋ ಪ್ರಾರ್ಥನಾಲಯಗಳನ್ನು ನಿರ್ಮಿಸಿಕೊಳ್ತಾರೆ. ವಾಪಸ್ಸು ಅವರಿಗೆ ಶಕ್ತಿ ಬಂದಾಗ, ಯಾರು ಶ್ರದ್ಧಾ ಕೇಂದ್ರಗಳನ್ನು ಕಳ್ಕೊಂಡಿದ್ರು ಶಕ್ತಿ ಬಂದಾಗ ಅದಕ್ಕೋಸ್ಕರ ಬಡದಾಡ್ತಾರೆ ಅವ್ರು, ನಮ್ಗೆ ವಾಪಸ್ ಬೇಕು ವಾಪಸ್ ಬೇಕು ಅಂತ. ಅದು ಅಂದರೆ ಸೆನ್ಸ್ ಆಫ್ ರೂಟ್, ಅದು ತಮ್ಮ ಬೇರನ್ನು ಮತ್ತೆ ನೆನಪಿಸ್ಕೊಂಡು ಬಂದಂಗೆ. ಅಲ್ಲೂ ಅದೇ ನಡೀತಾ ಇತ್ತು, ಇಲ್ಲೂ ಅದೇ ನಡೀತಾ ಇದೆ. ಬಟ್ ಅಲ್ಲೊಂದು ಘನಘೋರ ಯುದ್ಧ, ಇಲ್ಲಿ ಸಂಭ್ರಮ ಇದೆ. ಅಲ್ಲಿ ನಾವು ಎಲ್ಲಿ ಹೋದರೂ ಅಲ್ಲಿ ಬಾಂಬಿನ ಶಬ್ದ ಕೇಳಿಸ್ತಿತ್ತು, ರಾಕೆಟ್ ಶಬ್ದ ಕೇಳಿಸ್ತಿತ್ತು, ಮಿಲಿಟ್ರಿ ವಾಹನಗಳು ಓಡಾಡ್ತಿದ್ವು. ಬಟ್ ಇಲ್ಲಿ ನೋಡ್ತಾ ಇದ್ದೀರಿ ಹೆಂಗಿದೆ ಅಂತ ವಾತಾವರಣ.
ಆ, ಅಣ್ಣ, ಆ, ಈ ಆ, ayodhya ಪುಣ್ಯಭೂಮಿಯ ಕುರಿತು ಅಲ್ಲಿ ಸ್ಟುಡಿಯೋದಲ್ಲಿ ಕೂತು ವರದಿಯನ್ನು ಮಾಡೋದಕ್ಕೂ ಇಲ್ಲಿ ಲೈವ್ ಆಗಿ ಇಲ್ಲಿ ಬಂದು ಮಾತಾಡೋದಕ್ಕೂ ಏನ್ ವ್ಯತ್ಯಾಸ ಅನ್ಸುತ್ತೆ?
ಸಿ, ನಾ ಎಲ್ಲೇ ಕೂತ್ಕೊಂಡ್ರು ayodhya ಅಂತ ಬಂದಾಗ ನನಗೊಂದು ರೋಮಾಂಚನ ಆಗತ್ತೆ. ನಾನು ಮತ್ತೊಮ್ಮೆ ಹೇಳ್ತೀನಿ, ಇದು ಬರೀ ಅಂದರೆ ದೇವರು ಮತ್ತು ದೇವರ ನಂಬಿಕೆಯ ವಿಷಯ ಒಂದೇ ಅಲ್ಲ ಇದು. ಫಾರ್ ಮೀ ನಾನು ಯಾವಾಗಲೂ ಹೇಳ್ತೀನಿ, ಇದು ಸಿವಿಲೈಸೇಷನಲ್ ಮ್ಯಾಟರ್, ನಾಗರಿಕತೆಗೆ ಸಂಬಂಧಿಸಿದ ವಿಷಯ ಇದು. ಏಳು ನಾಗರಿಕತೆಗಳು ಈ ಪ್ರಪಂಚದಲ್ಲಿದ್ವು. ಅವ್ರನ್ನ ಪೇಗನ್ಸ್ ಅಂತ ಕರೀತಾ ಇದ್ರು. ಅವ್ರ ಮೇಲೆ ಪರಕೀಯರು ದಾಳಿ ಮಾಡಿದ್ರು. ಆ ಏಳು ನಾಗರಿಕತೆಗಳಲ್ಲಿ ಅವರವರ ಮೂಲ ಪುರುಷ ಒಬ್ಬನಿದ್ದ, ಅವರವ್ರಿಗೂ ಒಬ್ಬ ರಾಮ ಇದ್ದ, ಅವರಲ್ಲೂ ಒಂದೊಂದು ರಾಮಾಯಣಗಳಿದ್ವು, ಅಲ್ಲೂ ವೇದ ಉಪನಿಷತ್ತುಗಳೆಲ್ಲ ಇದ್ವು, ವೈಜ್ಞಾನಿಕವಾಗಿ ಬಹಳ ಮುಂದುವರೆದಿದ್ರು, ಅವ್ರದ್ದು ಹಬ್ಬ ಹರಿದಿನಗಳಿದ್ವು, ಎಲ್ಲ ಇದ್ವು ಅವ್ರಿಗೂ. ಆದರೆ ಅವರ ಮೇಲೆ ನಡೆದ ದಾಳಿ ಹೆಂಗಿತ್ತು ಅಂದರೆ, ಇವತ್ತು ನಾನು ಆ ನಾಗರಿಕತೆಗೆ ಸೇರಿದವನು ಅಂತ ಹೇಳ್ಕೊಳಕ್ಕೆ ಯಾರೂ ಇಲ್ಲ. ಆ ನಾಗರಿಕತೆಗಳನ್ನು ನಾವು ಇವತ್ತು ಮ್ಯೂಸಿಯಂನಲ್ಲಿ ನೋಡ್ತೀವಿ. ಹೋಗಿ ಹೋಗಿ ಓ ಏನೋ ಗೀಜಾದ ಪಿರಾಮಿಡ್ಡು, ಈಜಿಪ್ಟಿನ ಪಿರಾಮಿಡ್ಗಳು ಅಂತ ನೋಡ್ತೀವಿ, ಬೇರೆ ಬೇರೆ ಪಳಿಯುಳಿಕೆಗಳನ್ನು ನೋಡ್ತೀವಿ. ಬಟ್ ಭಾರತ ಹಂಗಲ್ಲ. ಭಾರತದಲ್ಲಿ ನಾವು ದಾಳಿಗೊಳಗಾದ್ವಿ, ನಮ್ಮಲ್ಲೂ ಎಲ್ಲ ಸಮಸ್ಯೆಗಳಾದವು. ಅದೆಲ್ಲ ಆದ ನಂತರ ಕೂಡ ನಿರಂತರವಾಗಿ ಹೆಂಗೆ ಈ ದೇಶ ಆ ಆ ಸಿವಿಲೈಸೇಷನ್ನ ಉಳಿಸ್ಕೊಳ್ಳೋದಕ್ಕೆ ಹೋರಾಡ್ತಾ ಬಂತು ಅನ್ನೋದನ್ನು ನೆನಪಿಸಿಕೊಂಡ್ರೆ ಭಾಳ ಆಶ್ಚರ್ಯ ಆಗತ್ತೆ. ಇಲ್ಲಿದೆ ಸಾವಿರದ ಐದುನೂರ ಇಪ್ಪತ್ತೆಂಟರಿಂದ ನಡೀತಾ ಇರೋ ಹೋರಾಟ ಅದು. ರಾಮನಲ್ಲಿ ನಂಬಿಕೆ ಇಟ್ಟಂಥವ್ರು, ಈ ಸಿವಿಲೈಸೇಷನ್ನಲ್ಲಿ ನಂಬಿಕೆ ಇಟ್ಟವರು ಜಾಗ ಬಿಟ್ಟುಕೊಡ್ಲಿಲ್ಲ. ಅಲ್ಲಿ ಮಂದಿರನೇ ಇರಲಿಲ್ಲ, ನೂರಾರು ವರ್ಷ ಅಲ್ಲಿ ಮಂದಿರ ಇರಲಿಲ್ಲ. ಒಳಗೊಂದು ಮಸೀದಿ ಇತ್ತು, ಮಸೀದಿಗೆ ಪರಿಕ್ರಮ ಮಾಡ್ತಿದ್ರು. ಅಂದರೆ ಆ ನಿ ದೃಢ ನಿಶ್ಚಯ ಹೆಂಗಿದೆ ಅಂತ.
ಅಲ್ಲಿ ಯಹೂದಿಗಳು ಪ್ರಪಂಚದ ಯಾವುದೇ ಮೂಲೆಯಲ್ಲಿ ಭೇಟಿ ಆದರೆ ಮುಂದಿನ ಭೇಟಿ ಜೆರುಸಲಂನಲ್ಲಿ ಅಂತ ವಿಶ್ ಮಾಡ್ಕೊತಿದ್ರು, ಮುಂದಿನ ಭೇಟಿ ಜೆರುಸಲಂನಲ್ಲಿ ಅಂತ.
ಆ correct. Yes yes yes.
ಅಂದ್ರೆ ಅವರಲ್ಲಿರೋ ಹಠ ಅದು, ಜಿದ್ದದು. ನಾವು ನಾವು ಮತ್ತೆ ಹೋಗ್ತೀವಿ ಅಲ್ಲಿಗೆ, ಮತ್ತೆ ನಮ್ಮ ಏನು ನಮ್ಮ ಸಂಸ್ಕೃತಿಯನ್ನು ರೀಎಸ್ಟಾಬ್ಲಿಷ್ ಮಾಡ್ಕೋತೀವಿ ಅಂತ.
Hmm
ಹಾಗೆ ಇಲ್ಲಿ ಮಸೀದಿಯ ಸುತ್ತ ಜನ ಪರಿಕ್ರಮ ಮಾಡ್ತಾ ಇದ್ರು.
hmm hmm hmm
ಮಸೀದಿಯ ಸುತ್ತ ಯಾಕೆ ಅಂದ್ರೆ ಅಲ್ಲಿ ನಮ್ಮ ರಾಮ ಹುಟ್ಟಿರೋ ಜಾಗ ಇದೆ, ಈಗ ಮಸೀದಿ ಇದೆ, ಮುಂದೆ ಯಾವತ್ತೂ ಒಂದು ದಿವಸ ಮಂದಿರ ಆಗತ್ತಲ್ಲಿ ಅಂತ.
correct.
ಇಲ್ಲೊಂದು ರಜಪೂತರ ಕ್ಷತ್ರಿಯರ ಒಂದು ಅಂದ್ರೆ ನೂರೈವತ್ತು ಇನ್ನೂರು ಜನರದ ಒಂದು ಕತೆ ಓದ್ತಾ ಇದ್ದೆ ನಾನು.
ಹಾಂ ಹಾಂ
ರಾಮ ಮಂದಿರ ಆಗೋ ತನಕ ಪಗಡಿ ಸುತ್ಕೊಳ್ಳೋದಿಲ್ಲ, ಚರ್ಮದ ಚಪ್ಪಲಿ ಹಾಕ್ಕೊಳ್ಳೋದಿಲ್ಲ ಮತ್ತು ಏನೋ ಛತ್ರಿ ಹಿಡ್ಕೊಳ್ಳೋದಿಲ್ಲ ಅಂತ ಪ್ರತಿಜ್ಞೆ ಮಾಡಿದವರು ಇವತ್ತು ಪಗಡಿ ಸುತ್ಕೊಂಡಿದ್ದಾರೆ, ರಾಮ ಮಂದಿರ ಆಗ್ತಾ ಇದೆ ಅಂತ.
ಹಾಂ ಹಾಂ ಈಗ ಹಾಂ
ಇನ್ನೊಬ್ಬ ಹೆಣ್ಮಗಳು ಮೂವತ್ತು ವರ್ಷದಿಂದ ಮೌನ ವೃತ್ತದಲ್ಲಿದ್ಲು, ರಾಮ ಮಂದಿರ ಆಗೋ ತನಕ ನಾನು ಮಾತಾಡೋದಿಲ್ಲ ಅಂತ.
ಮೌನ.
ಅವ್ರದ್ದೇ ರೀತಿಯಾದಂಥ ಹೋರಾಟ. ಈ ಹೋರಾಟದಲ್ಲಿ ಕೆಲವೊಂದಷ್ಟು ಅಂದರೆ ಹಿಸ್ಟ್ರಿಲಿ ರಿಟನ್ನು, ಕೆಲವೊಂದಷ್ಟು ಬರೆದಿಲ್ಲ. ಸಿಖ್ಖರದೊಂದು ಭಂಡಾರ ಶುರುವಾಗಿದೆ ಇಲ್ಲಿ, ಅನ್ನದಾನ ಮಾಡ್ತಾ ಇದ್ದಾರೆ.
ಹಾಂ ಹಾಂ
ಹದಿನೆಂಟನೇ ಶತಮಾನದಲ್ಲಿ ಅವರ ಕುಟುಂಬಸ್ಥರು ಬಾಬ್ರಿ ಮಸೀದಿಯ ಒಳಗೆ ಬಂದು ಶ್ರೀರಾಮ ಜೈ ಶ್ರೀರಾಮ್ ಘೋಷಣೆ ಕೂಗಿ ಅಲ್ಲಿ ಹೋಮ ಮಾಡಿದ್ರು ಅಂತ ಹದಿನೆಂಟನೇ ಶತಮಾನದಲ್ಲಿ.
ಓಕೆ ಓಕೆ.
ಅವ್ರೀಗ ಭಂಡಾರ ಓಪನ್ ಮಾಡಿದ್ದಾರೆ. ಅಂದರೆ ಈ ರೀತಿಯಾದ ಹೋರಾಟ ಅದು. ತಮಗೆ ತಮ್ಮ ಕೈಲಿ ಏನಾಗುತ್ತೋ ಅದನ್ನು ಮಾಡ್ತಾ ಬಂದ್ರಲ್ಲ ಅಂತ, ಅದಕ್ಕಿದು ಉಳ್ಕೊಂಡಿದೆ.
ಹ್ಮ್ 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 ಕರೆಕ್ಟ್.
ಈಗ ಆ ಏಳು ಸಿವಿಲೈಸೇಷನ್ನಿನ ಜನ ಯಾವುದೋ ಒಂದು ಹಂತದಲ್ಲಿ ಮಣದ್ಬಿಟ್ರು, ಸಾಕಿನ ಹೋರಾಟ ನಮಗೆ ಮಾಡೋದಕ್ಕಾಗೋದಿಲ್ಲ, ಆಯಿತು ಕನ್ವರ್ಟ್ ಆಗ್ಬೇಕಾ ಆಗ್ತೀವಿ, ನಿಮ್ಮ ನೀವು ಹೇಳಿದ್ದೇವ್ರನ್ನ ಪ್ರಾರ್ಥನೆ ಮಾಡ್ತೀವಿ ಅನ್ಕೊಂಡು ಹೋಗ್ಬಿಟ್ರು.
ಹ್ಮ್ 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 ಹ್ಮ್
ನಮ್ಮಲ್ಲಿ ಹಂಗೆ ಆಗಲಿಲ್ಲ. ಆ ಕಾರಣಕ್ಕೆ ಇದೆಲ್ಲ ಏನೋ ನಾವು ಈ ಸಂಗೀತ ಕೇಳಿಸ್ತಾ ಇರೋದು ಆ ಕಾರಣಕ್ಕೆ, ನಾವು ರಾಮಲಲ್ಲಾನ ದರ್ಶನ ಮಾಡ್ತಿರೋದು ಆ ಕಾರಣಕ್ಕೆ.
ಕರೆಕ್ಟ್.
ಅದಕ್ಕೆ ನಂಗೆ ಅದೊಂದು ಥ್ರಿಲ್ ಆಗುತ್ತೆ ಯಾವಾಗಲೂ. For me it is a civilisational matter.
ಹಾಂ
ಒಂದು ಆರರಿಂದ ಏಳು ಸಾವಿರ ವರ್ಷಗಳ ಒಂದು ಅವಿಚ್ಛಿನ್ನ ಪರಂಪರೆ, ಒಂದು ಕಂಟಿನ್ಯೂಸ್ ಕಲ್ಚರ್ನ ಭಾಗ ನಾವು ಆಗಿದ್ದೀವಿ ಅನ್ನುವಂಥದ್ದು ಹೆಮ್ಮೆ ಅದು.
ಕರೆಕ್ಟ್. ಅಣ್ಣ, ಈಗ ನಿಮಗೆ ಬಹಳಷ್ಟು ಜನ ಹೇಳ್ಬೋದು, ಅವತ್ತು ಮಣಿಪುರಕ್ಕೆ ಹೋಗ್ಲಿಲ್ಲ, ಇಸ್ರೇಲಿಗೆ ಹೋಗಿ ಬಂದ್ರು, ayodhyaಗೆ ಎರಡೆರಡು ಬಾರಿ ಹೋಗಿ ಬಂದ್ರು ಅಂತ. ಸೊ ಅವರಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಅಣ್ಣ?
ಇಲ್ಲ, ಅವ್ರ ಬಗ್ಗೆ ನಂಗೆ ಒಂಥರ ಬೇಜಾರು ಅನ್ಸುತ್ತೆ. ಅಂದರೆ ಯಾವುದೋ ಜನ್ಮದ ಶಾಪ ಇದೆ ಅವ್ರಿಗೆ, ಆ ಶಾಪದ ಕಾರಣಕ್ಕಾಗಿ ಈ ಸಂಭ್ರಮದಲ್ಲಿ ಅವ್ರು ಪಾಲ್ಗೊಳ್ಳೋಕ್ಕಾಗ್ತಿಲ್ಲ.
ಹ್ಮ್
ಊರಲ್ಲಿ ಜಾತ್ರೆ ನಡೀತಾ ಇರುವಾಗ ಎಲ್ಲರೂ ಒಂದೊಂದು ರೀತಿಯಲ್ಲಿ ಭಾಗವಹಿಸ್ತಾರೆ.
ಕರೆಕ್ಟ್.
ಬಟ್ ಆ ಜಾತ್ರೆಯ ಬಗ್ಗೆ ಸಂಕಟ ಇಟ್ಕೊಂಡವರು ಮನೆ ಮೇಲಿನ ಏನೋ ರೂಮಿನ ಕಿಟಕಿಯಿಂದ ನೋಡ್ತಿರ್ತಾರಂತೆ ಹೆಂಗಾಗ್ತಿದೆ ಅಂತ, ಮತ್ತು ಅದರಲ್ಲಿ ಏನೋ ಕೊಂಕು ಹುಡುಕ್ತಿರ್ತಾರಂತ.
ಹಾ
ಆ ರೀತಿಯಾದಂಥ ಜನ ಅವ್ರಿಗೆ ಯಾವುದೋ ಒಂದು ಶಾಪ ಇದೆ. ಅದರ್ವೈಸ್ ಇಂಥ ಸಂಭ್ರಮದಲ್ಲಿ ಸಿ ಯಾರಿಗೂ ಈ ರೀತಿಯಾಗಿ ತಮ್ಮ ಕಳೆದು ಹೋದ ಜಾಗವನ್ನು ವಾಪಸ್ ಕಟ್ಕೊಳ್ಳೋದಕ್ಕಾಗಿಲ್ಲ.
ಕರೆಕ್ಟ್.
ನಾನು ಹೇಳೋದು ಪೇಗನ್ ಸಿವಿಲೈಸೇಷನ್ಸ್ ಬಗ್ಗೆ.
ಓಕೆ.
ಈಗ ಸ್ಪೇನ್ ಮೇಲೆ ಇಸ್ಲಾಮಿಕ್ ದಾಳಿ ಆಯಿತು, ಸ್ಪೇನ್ನಲ್ಲಿದ್ದ ಎಲ್ಲ ಚರ್ಚು ಕೆಥೆಡ್ರಲ್ಗಳನ್ನು ಒಡೆದು ಮಸೀದಿ ಮಾಡಿಬಿಟ್ರು.
ಹ್ಮ್
ಸ್ಪೇನ್ನವರು ಮುಸ್ಲಿಂ ದಾಳಿಕೋರನ್ನ ಹೊಡೆದ ಹೊರ ಹೊರಗೆ ಹಾಕಿದ್ಮೇಲೆ ವಾಪಸ್ ಅವನ್ನೆಲ್ಲ ಚರ್ಚ್ ಮಾಡಿಕೊಂಡ್ರು.
Okay.
See, that is fight between two Semitic religions.
ಹಾ ಹಾ
ಆದರೆ ಪೇಗನ್ ರಿಲಿಜನ್ಸ್ ಏನಿದ್ವಲ್ಲ, ಅಂದರೆ ಯಾರು ಪ್ರಕೃತಿಯನ್ನು ಆರಾಧಿಸ್ತಾ ಇದ್ರು, ಯಾರು ಗ್ರಹಗಳನ್ನು ಆರಾಧಿಸ್ತಾ ಇದ್ರು, ಸೂರ್ಯನನ್ನು ಆರಾಧಿಸ್ತಾ ಇದ್ರು, ಅವ್ರು ಕಳ್ಕೊಂಡಿದ್ದನ್ನು ವಾಪಸ್ ಕಟ್ಕೊಳ್ಳೋಕೆ ಆಗಲಿಲ್ಲ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ನಾವು ಮಾತ್ರ ಕಟ್ಕೋತಾ ಇದ್ದೀವಿ. ಇದು ಐನೂರು ವರ್ಷದಲ್ಲಿ ಎಷ್ಟು ತಲೆಮಾರು ನಶಿಸಿ ಹೋದು ರಾಮ ಮಂದಿರ ಆಗ್ಬೇಕು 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 ಅಂದ್ಕೊಂಡು ಸತ್ತೋಗ್ಬಿಟ್ರು ಅವರೆಲ್ಲ. ಬಟ್ ನಾವು ಬದುಕಿರುವಾಗ ಆಗ್ತಿದೆಯಲ್ಲ, ಇದೊಂದು ಸಂಭ್ರಮ. ಈ ಸಂಭ್ರಮದಲ್ಲಿ ಪಾಲ್ಗೊಳ್ಳೋದಕ್ಕಾಗದೆ ಅರ್ಧ ಕಟ್ಟಿರೋದನ್ನು ಮಾಡ್ತಿದ್ದೀರಿ, ರಾಮ ಮಂದಿರ ಅದೇ ಜಾಗದಲ್ಲಿಲ್ಲ, ಮೂರು ಕಿಲೋಮೀಟರ್ ದೂರದಲ್ಲಿದೆ, ಇದು ಬಿ ಜೆ ಪಿ ಕಾರ್ಯಕ್ರಮನ rss ಕಾರ್ಯ, ಇವ್ರಿಗೆ ಯಾವುದೋ ಜನ್ಮದೊಂದು ಶಾಪ ಇದೆ. ಪಾಪ ಅನ್ಸುತ್ತೆ ನನಗೆ ಅವ್ರ ಬಗ್ಗೆ, ತುಂಬ ಪಾಪ ಅನ್ಸುತ್ತೆ ಅವ್ರ ಬಗ್ಗೆ, ಕರುಣೆ ಬರುತ್ತೆ, ಅಯ್ಯೋ ಹಿಂಗೆ ಆಗ್ಬಾರ್ದಾಗಿತ್ತು ಅವ್ರಿಗೆ ಅನ್ಸುತ್ತೆ.
ಎಸ್ ಅಣ್ಣ. ಸೊ ನೀವೊಬ್ಬ ಹಿರಿಯ ಪತ್ರಕರ್ತರಾಗಿ, ಆ, ನಾನು ಇಲ್ಲಿ ಒಬ್ಬ ಮುಸ್ಲಿಂ ಹೆಣ್ಣು ಮಗಳಾಗಿ ayodhya ಪುಣ್ಯಭೂಮಿಯಲ್ಲಿ ನಿಂತು ಮಾತಾಡ್ತಾ ಇದ್ದೀನಿ. ನಿಮಗೆ ಏನ್ ಅನ್ಸುತ್ತೆ ಅಣ್ಣ? ಹಾಗೆ ನಮ್ಮನ್ನು ಇಲ್ಲಿ ಕಳಿಸ್ಕೊಟ್ಟಂತಹ Mahesh Vikram Hegde ಅವರು, ಅವ್ರ ಬಗ್ಗೆ ನೀವು ಏನು ಹೇಳೋದಕ್ಕೆ ಇಷ್ಟಪಡ್ತೀರಣ್ಣ?
ಇಲ್ಲ, ಕಳಿಸ್ಕೊಡೋದು ಯಾರು ಕಳಿಸ್ಕೊಡ್ಬೋದು. ಅಂದರೆ ಓಕೆ, ಅಂದರೆ ಒಂದು ಡಿಜಿಟಲ್ ಚಾನಲ್ ಆಗಿ ಇಲ್ಲಿವರೆಗೂ ಬಂದಿದ್ದೀರಿ, ಅದೊಂದು ಖುಷಿ. ಒಬ್ಬ ಮುಸ್ಲಿಂ ಹೆಣ್ಮಗಳಾಗಿ ನೀವು ಬಂದಿದ್ದು ಏನು ಅನ್ಸುತ್ತೆ ಅಂದರೆ, ನನಗೆ ರಾಮ ಹಿಂದೂ ಮುಸ್ಲಿಂ ವಿಷಯನೂ ಅಲ್ಲ.
ಹ್ಮ್ ಕರೆಕ್ಟ್.
ನಾವು ಭಾರತ ಅಂತ ಯಾವುದಕ್ಕೆ ಕರಿತೀವಿ ಅಂದರೆ ಕಾಶ್ಮೀರದಿಂದ ಕನ್ಯಾಕುಮಾರಿಯ ಮಧ್ಯದ ಭೂಮಿಗೆ ಭಾರತ ಅಂತ ಕರಿತೀವಿ. ಒಳಗಡೆ ಇರೋರು ಎಲ್ಲರೂ ಭಾರತೀಯರು. ರಾಮ ಎಲ್ಲ ಭಾರತೀಯರಿಗೂ ಆದರ್ಶ. ರಾಮನ ಆದರ್ಶ ಬರೀ ಹಿಂದೂಗಳಿಗೆ, ಬರೀ ಮುಸ್ಲಿಮರಿಗೆ ಹಂಗಲ್ಲ ಅದು.
ಹ್ಮ್
ಸಿ, ಯಾವುದೋ ಒಂದು ಕಾಲಘಟ್ಟದಲ್ಲಿ ಯಾವುದೋ ಸನ್ನಿವೇಶದಲ್ಲಿ ನಿಮ್ಮ ಹಿರಿಯರು ಇಸ್ಲಾಮಿಗೆ ಹೋದರು.
ಕರೆಕ್ಟ್ ಕರೆಕ್ಟ್
ನಿಮ್ಮ ಮುತ್ತಜ್ಜಾನೋ ಅವರಜ್ಜಾನೋ ಅಥವಾ ಅವರಜ್ಜಾನೋ ಯಾರೊಬ್ರು ಇಲ್ಲಿಗೆ ಬಂದಿರ್ಬೋದಲ್ಲ, ಹಾಂ, ಅವರು ರಾಮನ ಪೂಜೆ ಮಾಡಿರಬಹುದಲ್ಲ.
ಎಕ್ಸಾಕ್ಟ್ಲಿ.
ನೀವು ನಮ್ಮ ಆರಾಧನಾ ಪದ್ಧತಿ ಬದಲಾಯಿತು ಅಂತ ಮಾತ್ರಕ್ಕೆ ರೂಟ್ಸ್ ಕಟ್ ಮಾಡ್ಕೋಬಾರ್ದು, ಬೇರುಗಳನ್ನು ಕತ್ತರಿಸ್ಕೋಬಾರ್ದು. ನಂಗೆ ಇಂಡೋನೇಷ್ಯಾದ ಮುಸ್ಲಿಮರು ನೋಡಿದ್ರೆ ಅದೇ ಅನ್ಸುತ್ತೆ. ಇಂಡೋನೇಷ್ಯಾ ಮುಸ್ಲಿಂ ಮೆಜಾರಿಟಿ ಕಂಟ್ರಿ ಅದು, ಅಲ್ಲೆಲ್ಲರೂ ಇಸ್ಲಾಮನ್ನು ಫಾಲೋ ಮಾಡ್ತಾರೆ, ಬಹುತೇಕರು ಇಸ್ಲಾಮನ್ನು ಫಾಲೋ ಮಾಡ್ತಾರೆ. ಬಟ್ ಭಾರತದಲ್ಲಿ ನಡೆಯೋದಕ್ಕಿಂತ ಹೆಚ್ಚಿನ ರಾಮಕಥೆ ಅಲ್ಲಿ ನಡೆಯುತ್ತೆ. ಅಲ್ಲಿ ಯಾಕೆ ರಾಮಕಥೆ ನಡೆಯುತ್ತೆ ಹಂಗಿದ್ರೆ? ಅವ್ರು ಹೇಳ್ತಾರೆ, ನಮ್ಮ ಆರಾಧನಾ ಪದ್ಧತಿ ನಾವು ಅಲ್ಲಾಹನ್ನ ಆರಾಧಿಸ್ತೀವಿ, ಬಟ್ ನಮ್ಮ ಸಂಸ್ಕೃತಿ ಏನು ಅಂದರೆ, ಈ ಬರೀ ಬರೀ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಧಾರ್ಮಿಕ ಹಿನ್ನೆಲೆ ಇರುತ್ತೆ, ಇನ್ನೊಂದು ಸಾಂಸ್ಕೃತಿಕ ಹಿನ್ನೆಲೆ ಇರುತ್ತೆ. ಧಾರ್ಮಿಕ ಹಿನ್ನೆಲೆಗಳು ಬದಲಾಗಬಹುದು, ಅದೇನು ಅಂದರೆ ಆಗ್ತಾ ಬರುತ್ತದು. ಬಟ್ ಸಾಂಸ್ಕೃತಿಕ ಹಿನ್ನೆಲೆಯನ್ನು ಬದಲು ಮಾಡ್ಕೊಳ್ಳೋಕೆ ಆಗೋದಿಲ್ಲ. That is your cultural history. ಅದರ ಭಾಗವಾಗಿ ನೀವು ಇಲ್ಲಿ ಬಂದಿದ್ದೀರಿ, ಅದೊಂದು ಬಹಳ ಖುಷಿ ಆಗುತ್ತೆ ನನಗೆ. ಇದನ್ನು ನಿರಾಕರಿಸ್ ನಿರಾಕರಿಸ್ಕೊಂಡು ಬದುಕ್ತಾ ಇರ್ತಾರಲ್ಲ, ಅವ್ರು ನೋಡಿದ್ರು ಬೇಜಾರಾಗುತ್ತೆ, ಇದನ್ನ ಯಾಕೆ ನಿರಾಕರಿಸ್ಕೊಂಡು ಬದುಕ್ತಾರೆ ಅಂತ. ಹೌದಪ್ಪ, ನಮಗೊಂದು ಸಾಂಸ್ಕೃತಿಕ ಹಿನ್ನೆಲೆ ಇತ್ತು. ಆ ಸಾಂಸ್ಕೃತಿಕ ಹಿನ್ನೆಲೆಯಲ್ಲಿ ರಾಮ, ರಾಮಾಯಣ, ಕೃಷ್ಣ, ಮಹಾಭಾರತ, ಕುರುಕ್ಷೇತ್ರ ಎಲ್ಲವೂ ಆ ಸಾಂಸ್ಕೃತಿಕ ಹಿನ್ನೆಲೆಯಲ್ಲಿತ್ತು. See, I don't expect you to go and worship Rama. ನೀವು ಹೋಗಿ ರಾಮನನ್ನು ಪೂಜೆ ಮಾಡಿ ಅಂತ ನಿರೀಕ್ಷೆ ಅಲ್ಲ. ಬಟ್ ನೀವು ರಾಮ ಮಂದಿರ, ayodhya, ರಾಮನ ಅಸ್ತಿತ್ವವನ್ನೇ ನಿರಾಕರಿಸ್ಕೊಂಡು ಬದುಕ್ತಾ ಇರೋದಿರುತ್ತಲ್ಲ, ಅದು ಒಂಥರ ದುರಂತಮಯ ಸನ್ನಿವೇಶ ಅದು. ನಾನು ಹಿಂದೆ ಒಂದ್ಸಲ ಈ ಪಾಕಿಸ್ತಾನಿ ಲೇಖಕ ತಾರೆಕ್ ಫತಾ ಅವ್ರನ್ನ ಇಂಟರ್ವ್ಯೂ ಮಾಡುವಾಗ ಹೇಳ್ತಾ ಇದ್ರು, ಯಾರೋ ಚೈನಾದಿಂದ ಒಬ್ಬ ಬಂದು ಮಾವತ್ಸೆ ತುಂಗ ಅಂತ ಹೆಸರು ಇಟ್ಕೊಂಡು, ಚೈನೀಸರ ಗಡ್ಡ ಬಿಟ್ಕೊಂಡು, ಮೀಸೆ ಬಿಟ್ಕೊಂಡು, ಬೆಳಗ್ಗೆ ಎದ್ರೆ ಮೋಮೋಸು ನೂಡಲ್ಸ್ ತಿನ್ಕೊಂಡು ಓಡಾಡ್ತಿದ್ರು. ಅವನು ಯಾವತ್ತೂ ಸಮಾಜದಲ್ಲಿ ಒಂದಾಗೋದಕ್ಕಾಗೋದಿಲ್ಲ, ಅವನು ಯಾವಾಗಲೂ ಬೇರೆ ಆಗೇ ಇರ್ತಾನ ಅವನು.
ನನ್ನ ಯಾಕೆ ಸಮಾಜ ಹೆಂಗೆ ನೋಡ್ತಾ ಇದೆ ಅಂತ ಅವ್ನು ಪ್ರಶ್ನೆ ಮಾಡ್ಕೊಂಡ್ರೆ ಉತ್ತರ ಅವನೊಳಗಿರುತ್ತದು. ಅವನು ಸಮಾಜದ ಭಾಗ ಆಗೋದಕ್ಕಾಗೋದಿಲ್ಲ. ಅವನು ಚೈನೀಸ್ ಹೆಸರು ಇಟ್ಕೋತಾನೆ, ಚೈನೀಸ್ ಊಟ ಮಾಡ್ತಾನೆ, ಚೈನಾದವ್ರಂಗೆ ಬಟ್ಟೆ ಹಾಕತಾನೆ, ಚೈನೀ ಭಾಷೆ ಮಾಡ್ಕೊಂಡು ಮಾತಾಡ್ಕೊಂಡು ಓಡಾಡ್ತಿರ್ತಾನೆ. ಅವ್ ಸಮಸ್ಯೆ ಅವನಲ್ಲಿದೆ ಅಂತ. ಯಾವಾಗ ನೀವು ಅಂದ್ರೆ ನಿಮ್ಮ ಸಂಸ್ಕೃತಿ, ನಿಮ್ಮ ಬೇರುಗಳನ್ನು ಮರ್ಯಾದೆ ಒಂದಾಗ್ತಿರಲ್ಲ, ಆವಾಗ ಆ ರೀತಿಯ ಏನೋ ಬೈಫರ್ಕೇಶನ್ನೇ ಇರೋದಿಲ್ಲ. ರಾಮನ ಮುಂದೆ ಈಗ ರಮಾನಂದ ಸಂಸ್ಕೃತಿ ಅವರು ಪೂಜೆ ಮಾಡ್ತಾರೆ ಅಂತ ನಾವು ಸೋ what ಅಂತೀವಿ. ಯಾ ಒಂದು ಪದ್ಧತಿಯ ಪ್ರಕಾರ ಪೂಜೆ ಆಗತ್ತಪ್ಪ ರಾಮನಿಗೆ. ರಾಮ ಕೆಲವರು ಆರಾಧ್ಯ ದೈವ ಅನ್ಕೋತಾರೆ. ನನ್ನ ಪ್ರಕಾರ ಒಬ್ಬ ಮನುಷ್ಯನ ಜೀವನ ಹೆಂಗಿರಬೇಕು ಅನ್ನೋದಕ್ಕೆ ಗೈಡ್ ಅದು. ರಾಮನ ಜೀವನನೇ ಗೈಡು. ನಾನು ರಾಮನ ಮುಂದೆ ನಿಂತ್ಕೊಂಡು ನನಗೇನೋ ಕೊಡು ಅಥವಾ ನನಗೇನೋ ಕಷ್ಟ ಇದೆ, ಕಷ್ಟ ಪರಿಹಾರ ಮಾಡು, ಅದನ್ನು ಭಾಳ ಚಂದ ಇದೆ ಅದು. ಇನ್ನಷ್ಟು ಬೇಕನ್ನೋ ಹೃದಯಕ್ಕೆ ರಾಮದಲ್ಲಿ ಕಷ್ಟ ಸಹಿಸುವ ಸಹನೆ ಕೊಡು ನನಗೆ ರಾಮ, ಕಷ್ಟ ಸಹಿಸುವ ಸಹನೆ ಇನ್ನಷ್ಟು ರಾಮ, ಮತ್ತಷ್ಟು ರಾಮ ಅಂತ. ಆ ರೀತಿ ರಾಮ ಅಷ್ಟೇ. ನಂಗೆ ನನಗೆ ರಾಮ ಒಬ್ಬ ಆದರ್ಶ ಪುರುಷ. ದೇವರು ಅಂತ ಪೂಜೆ ಮಾಡೋರ್ದು ಅವ್ರದ್ದು ಅವರ ನಂಬಿಕೆ. ಹಾಗೆ ನೀವು ದೇವರು ಅಂತ ಪೂಜೆ ಮಾಡಬೇಕಾಗಿಲ್ಲ ರಾಮನನ್ನು. ಬಟ್ ನೀವು ರಾಮನ ರಾಮನಿಗೂ ನಿಮಗೂ ಇರುವ ಮೂಲ ಆ ಕನೆಕ್ಷನ್ನನ್ನೇ ನಾನು ಮರೆತು ಬಿಡ್ತೀನಿ ಅಂದರೆ ಲಾಸ್ ನಿಮಗದು, ನಮಗಲ್ಲ.
ಎಸ್ ಅಣ್ಣ, ಕೊನೆಯದಾಗಿ ಇಪ್ಪತ್ತ ಎರಡಕ್ಕೆ ಪ್ರಭು ಶ್ರೀರಾಮ ಬರ್ತಾ ಇದ್ದಾನೆ. ಸೊ ayodhya ಈ ಪುಣ್ಯ ಭೂಮಿಯಲ್ಲಿ ನಿಂತ್ಕೊಂಡು ಏನ್ ಹೇಳ್ತೀರಾ ಅಣ್ಣ?
ರಾಮ ಎಲ್ಲರನ್ನೂ ಒಂದು ಮಾಡಲಿ, ಒಂದು ಮಾಡೋದು ಆತನ ಗುಣ. ರಾಮನ ಹೆಸರಿನಲ್ಲಿ ಏನೇನಾಯಿತೋ ಅದು ಅದು ದುರಂತ ಆಗಬಾರ್ದಾಗಿತ್ತು. ಬಡದಾಟಗಳು, ಹೋರಾಟಗಳು, ಕೋರ್ಟಿನ ಕೇಸ್ಗಳು ಅದು ಯಾವುದೂ ಆಗಬಾರ್ದಾಗಿತ್ತು. ಹೆಂಗೆ ಸ್ವಾತಂತ್ರ್ಯ ಬಂದ ನಂತರ ಸರ್ದಾರ್ ವಲ್ಲಭಾಯಿ ಪಟೇಲರ ನೇತೃತ್ವದಲ್ಲಿ ಸೋಮನಾಥ ದೇವಸ್ಥಾನ ಮರು ನಿರ್ಮಾಣ ಆಯ್ತಲ್ಲ, ಅಫ್ಕೋರ್ಸ್ ಆವಾಗಲೂ ಅದಕ್ಕೆ ಕೆಲವೇನೋ ರಾಜಕೀಯ ವಿರೋಧಗಳಿದ್ವು, ಆದರೆ ಹೋರಾಟ ಈ ರೀತಿಯಾದ ನಡೆಸಬೇಕಾದ ಅನಿವಾರ್ಯತೆ ಬರಲಿಲ್ಲ. ಯಾಕೆ ನಾವು ಸ್ವಾತಂತ್ರ್ಯ ಬಂದ ತಕ್ಷಣ ಸೋಮನಾಥದ ಮರು ನಿರ್ಮಾಣ ಮಾಡಿದ್ವಿ ಅಂದರೆ ಆ ಗುಲಾಮಗಿರಿ, ಆ ಹೊಡೆತ, ನಮಗೆ ಬಿದ್ದಂಥ ಏಟುಗಳು ಅದೆಲ್ಲದರಿಂದ ನಾವು ಹೊರಗೆ ಬಂದಿದ್ದೀವಿ ಅನ್ನೋದರ ಸಂಕೇತವಾಗಿ ಸೋಮನಾಥದ ಮರು ನಿರ್ಮಾಣ ಆಗಿದ್ದು. ಈಗ ಅದರ ಮತ್ತೊಂದು ಸಂಕೇತವಾಗಿ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ. ರಾಮ ಆತ ಎಲ್ಲರನ್ನೂ ಒಂದು ಮಾಡಿದವನೇ, ಬೇರೆ ಮಾಡೋದು ರಾಮನ ಸ್ವಭಾವ ಅಲ್ಲ. ಎಲ್ಲರೂ ಒಂದಾಗಲಿ, ಯಾರಿಗೆ ಇದರ ವಿಷಯದಲ್ಲಿ ಕೊಂಕಿದೆಯೋ ಅವ್ರಿಗೆ ತಿಳುವಳಿಕೆ ಮೂಡಲಿ, ಒಂದು ಜ್ಞಾನೋದಯ ಆಗಲಿ, ಮತ್ತು ನಾವು ನಡೆಯುವ ದಾರಿ ಏನಿದೆಯಲ್ಲ ಆ ದಾರಿಗೆ ರಾಮ ಬೆಳಕಾಗಲಿ ಅಂತ ಹೇಳ್ತೇನೆ ನಾನು.
ಖಂಡಿತ ಅಣ್ಣ, thank you so much ಅಣ್ಣ. ನಿಮ್ಮ ಈ ಅಮೂಲ್ಯವಾದಂತಹ ಸಮಯವನ್ನು ನಮಗೆ ಕೊಟ್ಟು ನಮ್ಮ ಜೊತೆ ಅಭಿಪ್ರಾಯನ ಹಂಚ್ಕೊಂಡಿದ್ದಕ್ಕೆ thank you so much ಅಣ್ಣ. ಜೈ ಶ್ರೀರಾಮ್. ಸೊ ನೋಡಿದ್ರಲ್ಲ small chit chat with my favourite Ajit ಅಣ್ಣ. ಇನ್ನಷ್ಟು ಕಾರ್ಯಕ್ರಮಗಳನ್ನು ನೋಡೋದಕ್ಕೆ ನೀವು ಮಾಡಬೇಕಾಗಿರೋದಿಷ್ಟು, ದಯವಿಟ್ಟು ಟಿವಿ ವಿಕ್ರಮವನ್ನು ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಅನ್ನು ಆನ್ ಮಾಡಿಟ್ಕೊಳ್ಳಿ, ನಮ್ಮ ಎಲ್ಲ ವೀಡಿಯೋಸ್ಗಳನ್ನು ನೋಡಿ ಸಪೋರ್ಟ್ ಮಾಡಿ. ನಾನು ನಿಮ್ಮ mumthas ayodhya ಪುಣ್ಯಭೂಮಿಯಿಂದ. ಆ್ಯಂಡ್ ಈ ಕಾರ್ಯಕ್ರಮ ನಿಮಗೆ ಏನನ್ನಿಸ್ತು ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಜೈ ಶ್ರೀರಾಮ್.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.